ಮುಂದುವರೆದ ಹರಿಹರ ತಾಲೂಕು ಘಟಕ ಜಯ ಕರ್ನಾಟಕ ಸಂಘಟನೆಯ 17ನೇ ದಿನದ ಧರಣಿ ಸತ್ಯಾಗ್ರಹ.
ಬೀರೂರು ಸಂಸ್ಥೆ ರಾಜ್ಯ ಹೆದ್ದಾರಿ ಏನು ಹರಿಹರದ PW ಇಲಾಖೆಯಿಂದ ಮತ್ತು ತುಂಗಭದ್ರಾ ಸೇತುವೆವರೆಗೂ ರಸ್ತೆ ನೆನೆಗುದಿಗೆ ಬಿದ್ದು ಸಾಕಷ್ಟು ಜನರನ್ನ ಸಾವು ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ. ಸಾಕಷ್ಟು ಜನ ಕೈಕಾಲು ಮುರ್ಕೊಂಡು ಕೆಲವು ಮಕ್ಕಳು ಕೂಡ ಇಲ್ಲಿ ಮೃತಪಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತು ನಮ್ಮನ್ನ ಆಳುವಂತ ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು. ಬಂಧುಗಳ, ಇವತ್ತು ಏನು ಆಮ್ ಆದ್ಮಿ ಪಕ್ಷ ನಮ್ಮ ಜಯ ಕರ್ನಾಟಕ ಸಂಘಟನೆ ಸತತವಾಗಿ 17 ದಿನಗಳಿಂದ ಸತ್ಯಾಗ್ರಹ ಮಾಡ್ತಾ ಬಂದಿದೆ. ಅದನ್ನ ಮನಗಂಡು ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ಒಂದು ಜಯ ಕನ್ನಡ ಸಂಘಟನೆಗೆ ನಾವೆಲ್ಲ ಬೆಂಬಲ ಕೊಡಬೇಕು.
ಗಣೇಶಣ್ಣ.
ಈ ಜಯ ಕನ್ನಡ ಸಂಘಟನೆ ಮಾಡ್ತಿರುವಂತ ಹೋರಾಟ ಪ್ರಾಮಾಣಿಕವಾಗಿದೆ. ಇಲ್ಲಿ ಯಾವುದೇ ಒಂದು ಜಾತಿ ಪರ ಇಲ್ಲ, ಯಾವುದೇ ಒಂದು ಪಕ್ಷದ ಪರ ಇಲ್ಲ. ಎಲ್ಲದನ್ನ ಮರೆತು ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅಂತೇಳಿ ಇವತ್ತು ಹೋರಾಟ ಮಾಡ್ತಿದೆ ಜಯ ಕನ್ನಡ ಸಂಘಟನೆ. ಅದನ್ನ ಮನಗಂಡು ಇವತ್ತು ಆಮ್ ಆದ್ಮಿ ಪಕ್ಷದವರು ನಮ್ಮ ಸಂಘಟನೆ ಬೆಂಬಲ ಕೊಟ್ಟಿದ್ದಾರೆ. ಇದೇ ರೀತಿ ಅನೇಕ ಸಂಘ ಸಂಸ್ಥೆಗಳಿದೆ, ಇದೇ ರೀತಿ ಬೇರೆ ಬೇರೆ ಪಕ್ಷದ ಇದೆ. ಇವತ್ತು ನಿಮಗೆ ನಿಜವಾಗ್ಲೂ ಈ ರಸ್ತೆ ಆಗ್ಲಿ, ಈ ರಸ್ತೆಯಿಂದ ಏನೇನ್ ತೊಂದರೆ ಆಗ್ತದೆ ಅಂತ ನಮಗೆ ಏನಾದ್ರು ಮನ್ಸಲ್ಲಿ ಇದ್ರೆ ಪಕ್ಷವನ್ನ ಮರೆತು ಸಾರ್ವಜನಿಕರ ಹಿತದೃಷ್ಟಿಯಿಂದ ತಾವೆಲ್ಲ ನಮಗೆ ಬೆಂಬಲ ವ್ಯಕ್ತಪಡಿಸ್ರಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ಯಾಕಂದ್ರೆ ಇವತ್ತಿಲ್ಲಿ ಜೈ ಕರ್ನಾಟಕ ಸಂಘಟನೆ ಕೂತ್ಕೊಂಡು ಜೈ ಕರ್ನಾಟಕ ಸಂಘಟನೆಗೆ ಯಾರು ಕೂಡ ದುಡ್ಡು ಕೊಡ್ತಾ ಇಲ್ಲ, ಜೈ ಕನ್ನಡ ಸಂಘಟನೆಗೆ ಶಾಮಿನ ಖರ್ಚು ಊಟದ ಖರ್ಚು ಯಾರು ಕೊಡ್ತಾ ಇಲ್ಲ. ಇವತ್ತು ಜೈ ಕನ್ನಡ ಸಂಘಟನೆಗೆ ಊಟಕ್ಕೆ ಮತ್ತು ಶಾಮಿನ ಖರ್ಚಿಗೆ ಎಲ್ಲ ಸಾರ್ವಜನಿಕರ ಕೈಲಾಗಿದ್ದು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಕೆಲವರು ಅನ್ಕೊಂಡಿದ್ದಾರೆ ಯಾವ್ದೋ ಕಾಂಗ್ರೆಸ್ ಪಕ್ಷದವ್ರು ಬಂದ್ಬಿಟ್ಟು ಅಲ್ಲಿ ಶಾಮಿನ ಖರ್ಚು ಅವ್ರಿಗೆ ಕೊಡ್ತಿದ್ರೆ, ಊಟದ ವ್ಯವಸ್ಥೆ ಮಾಡ್ತಿದ್ರೆ ಅಂತ. ಆ ತರ ತಪ್ಪು ಯಾರು ತಿಳಿಬೇಡ್ರಿ. ಇಲ್ಲಿ ಯಾವುದೇ ರೀತಿ ಪಕ್ಷದ ಪರ ನಾವಿಲ್ಲ, ಯಾವುದೇ ರೀತಿ ಜಾತಿ ಪರ ನಾವಿಲ್ಲ. ನಾವು ರಸ್ತೆ ಆಗ್ಲಿ ಅಂತೇಳಿ ಹೋರಾಟ ಮಾಡ್ತಿದ್ವಿ. ಸಾಕಷ್ಟು ಸಂಘ ಸಂಸ್ಥೆ ನೀವೆಲ್ಲ ನಿಮ್ಗೆ ಸಹಕಾರ ಮಾಡ್ರಿ ಅಂತ ಹೇಳಿ ಈ ಸಭೆಯನ್ನು ಉದ್ದೇಶಿಸಿ ಗಣೇಶನ ಒಂದೆರಡು ಮಾತು ಮಾತಾಡ್ಬೇಕು.
ಉಪವಾಸ ಸತ್ಯಾಗ್ರಹ ಮಾಡುವುದರ ಮೂಲಕ, ಧರಣಿ ಮಾಡುವುದರ ಮೂಲಕ ಇವತ್ತು ಈ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಲಿಕ್ಕೆ ಅವರು ಪಣ ತೊಟ್ಟಿದ್ದಾರೆ. ಅಂತಹ ಒಂದು ಜಯ ಕರ್ನಾಟಕ ಸಂಘಟನೆಗೆ ನಮ್ಮ ಆಮ್ ಆದ್ಮಿ ತಾಲೂಕು ಘಟಕ ಅವ್ರ ಹಿಂದೆ ಇದೆ ಅಂತೇಳಿ, ಹಾಗೂ ಜಿಲ್ಲಾ ಘಟಕನೂ ಕೂಡ, ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಈ ಒಂದು ಹೋರಾಟದಲ್ಲಿ ಇವತ್ತು ಆಯುಕ್ತರಿಗೆ ಇದೆಲ್ಲ ಮನವಿ ಕೊಡಲಿಕ್ಕೆ ರಸ್ತೆ ಅಂತೆಲ್ಲ ಬಂದಿದ್ದೀವಿ. ಅದೇ ಥರ ಈ ನಮ್ಮ ಜಿಲ್ಲಾ ಸಂಘಟನಾ ಅಂತೆಲ್ಲ ಕಾರ್ಯದರ್ಶಿಗಳು ಇದ್ದಾರೆ, ಆಮೇಲೆ ಪ್ರಧಾನ ಕಾರ್ಯದರ್ಶಿಗಳು ಇದ್ದಾರೆ, ನಮ್ಮ ಹರಿಹರ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಿದ್ದಾರೆ, ಇನ್ನೂ ಏನೆಲ್ಲ ನಮ್ಮ ನಗರ ಘಟಕ ಅಧ್ಯಕ್ಷರಿದ್ದಾರೆ, ನಮ್ಮ ಹರಿಹರ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ನನ್ನ ಎಲ್ಲ ಏನೆಲ್ಲ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಇವತ್ತು ಜಯ ಕರ್ನಾಟಕ ಸಂಘಟನೆ ಬೆಂಬಲವಾಗಿ ಈ ಒಂದು ಧರಣಿಗೆ ನಾವು ಕೂಡ ಇವತ್ತು ಕೈ ಜೋಡಿಸಿದ್ದೀವಿ ಅಂತೇಳಿ ಹೇಳ್ತಾ.
ಜಯ ಕರ್ನಾಟಕ ಸಂಘಟನೆ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಘಟಕದ ವತಿಯಿಂದ 17ನೇ ದಿನವೂ ಧರಣಿ ಸತ್ಯಾಗ್ರಹ ಮುಂದುವರಿಯಿತು. ಪಿಡಬ್ಲ್ಯೂಡಿ ಇಲಾಖೆಯ ಮುಂದೆ ಪ್ರತಿಭಟನೆ ನಡೆಸಲಾಗುತ್ತಿದ್ದು, ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಗಳಾದ ಗಣೇಶ್ ದುರ್ಗದ ಅವರು ಮತ್ತು ಆಮ್ ಆದ್ಮಿ ಪಕ್ಷದ ತಾಲೂಕು ಅಧ್ಯಕ್ಷರಾದ ಬಸವರಾಜ್, ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಶಿವಕುಮಾರ್, ನಗರ ಘಟಕ ಅಧ್ಯಕ್ಷರಾದ ಮಲ್ಲೇಶ್, ಆಮ್ ಆದ್ಮಿ ಪಕ್ಷದ ಯೂಸುಫ್ ಮತ್ತು ಎಲ್ಲ ಪದಾಧಿಕಾರಿಗಳು ಬೆಂಬಲ ವ್ಯಕ್ತಪಡಿಸಿದರು. ಹರಿಹರ ನಗರದ ಕೆಇಬಿ ಮುಂಭಾಗದ ಬೀರೂರು ಸಮ್ಮಸಗಿ ರಾಜ್ಯ ಹೆದ್ದಾರಿ ತುಂಗಭದ್ರಾ ಹೊಸ ಸೇತುವೆ ಸಮೀಪದ ರಸ್ತೆಯು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿರುವುದರಿಂದ ಸಾರ್ವಜನಿಕರಿಗೂ ವಾಹನ ಸವಾರರಿಗೆ ಪ್ರತಿನಿತ್ಯ ಹಲವಾರು ತೊಂದರೆಯನ್ನು ಉಂಟಾಗುತ್ತಿದೆ. ಹಲವಾರು ವರ್ಷಗಳಿಂದ ತೊಂದರೆ ಅನುಭವಿಸುತ್ತಿರುವ ಹಿನ್ನೆಲೆಯಲ್ಲಿ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಕಾಮಗಾರಿ ಆಗುವವರೆಗೂ ಧರಣಿ ಸತ್ಯಾಗ್ರಹ ಮುಂದುವರಿಯುತ್ತದೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಗೋವಿಂದ್, ಉಪಾಧ್ಯಕ್ಷ ಆನಂದ್ ಎಂಆರ್, ಸುನಿಲ್ ಸಿಎಚ್, ಪ್ರಧಾನ ಕಾರ್ಯದರ್ಶಿ ಬರೀಶ್ ಶ್ರೀನಿವಾಸ್, ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಸಂತೋಷ್, ಆಟೋ ರಾಜಣ್ಣ, ಪ್ರದೀಪ್, ಶಿವಶಕ್ತಿ ಉಪಸ್ಥಿತರಿದ್ದರು.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.